ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ನಾವು ಜೀವನದಲ್ಲಿ ಹೇಗಿರಬೇಕು ಎನ್ನುವುದನ್ನು ಈ ಕವನ ಸಾರುತ್ತದೆ. ಹೇಗಿರಬೇಕು ಜೀವನ? ಅಂತರಂಗ ಕಂಗಳಿಂದ ನೋಡು ಒಂದು ಸಲ ಜಗವ, ಅಂತರಂಗ ಕಂಗಳಿಂದ ನೋಡು ಒಂದು ಸಲ ಜಗವ, ಆವಾಗ ನಮ್ಮ ಜೀವನ ಹೇಗಿರಬೇಕನಿಸಿತು ಮಾನವ. ಮೂಡಲ ದಿಕ್ಕಿನಲ್ಲಿ ಸೂರ್ಯೋದಯವಾದಾಗ ನಮ್ಮ ಜೀವನ ಶುರು. ಅದೇ ರೀತಿ ನಾವಾಗಬೇಕು ಸೂರ್ಯನ ಬೆಳಕಿನ ಚುಂಬನ ರೀತಿ. ಅದೇ ರೀತಿ ನಾವಾಗಬೇಕು ಸೂರ್ಯನ ಬೆಳಕಿನ ಚುಂಬನ ರೀತಿ. ಮುಂದೇನಾಗುತ್ತದೆ ಎನ್ನುವುದರ ಚಿಂತೆ ಬಿಟ್ಟು ವಾಸ್ತವಿಕ ನಾವೆಯಲ್ಲಿ ನಮ್ಮ ಜೀವನದ ಹೆಜ್ಜೆಯನ್ನಿಟ್ಟು, ವಾಸ್ತವಿಕ ನಾವೆಯಲ್ಲಿ ನಮ್ಮ ಜೀವನದ ಹೆಜ್ಜೆಯನ್ನಿಟ್ಟು, ಬೇರೆಯವರಿಗೆ ಸಹಾಯ ಮಾಡುವ ಮನೋಭಾವನೆ ಇಟ್ಟು, ಆ ಮನೋಭಾವನೆಯಲ್ಲಿ ಸ್ವಲ್ಪ ಪ್ರೀತಿ ಬೆರೆಸಿಕೊಟ್ಟು, ಆ ಮನೋಭಾವನೆಯಲ್ಲಿ ಸ್ವಲ್ಪ ಪ್ರೀತಿ ಬೆರೆಸಿಕೊಟ್ಟು, ನಮ್ಮನ್ನು ಕಂಡು ನಾಲ್ಕು ಜನ ಹೆಮ್ಮೆ ಪಡುವಂತೆ, ಜನರ ಜಂಗುಳಿಯಲ್ಲಿ ನಮ್ಮನ್ನು ಗುರುತಿಸುವಂತೆ, ಜನರ ಜಂಗುಳಿಯಲ್ಲಿ ನಮ್ಮನ್ನು ಗುರುತಿಸುವಂತೆ, ಹೆತ್ತವರ ಮನ ಖುಷಿ ಪಡುವಂತೆ, ಎಲ್ಲರೂ ಖುಷಿ ಖುಷಿಯಿಂದ ನಮ್ಮ ಗುಣವನ್ನು ಇಷ್ಟಪಡುವಂತೆ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ನಾವು ಐದುನೂರು ಸಬ್ಸ್ಕ್ರೈಬರ್ಸ್ ಕಡೆ ಪಯಣವನ್ನು ಬೆಳೆಸುತ್ತಿದ್ದು, ಆ ಪಯಣದಲ್ಲಿ ನೀವೆಲ್ಲ ಭಾಗಿಯಾಗಬೇಕು ಎನ್ನುವುದು ನನ್ನ ಮನದಾಳದ ಮಾತಾಗಿದೆ. ಹಾಗೆ ನನ್ನ ಕವನಗಳು ನಿಜವಾಗಿಯೂ ನಿಮ್ಮ ಮನವನ್ನು ಮುಟ್ಟುತ್ತಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆಯೇ ನನ್ನ ಕವನದ ಯಾವ ಸಾಲುಗಳು ನಿಮ್ಮ ಮನಸ್ಸಿಗೆ ತುಂಬ ಇಷ್ಟವಾಗಿದೆ ಎನ್ನುವುದನ್ನು ಕೂಡ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ. ಧನ್ಯವಾದಗಳು.